ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್. ಸ್ನೇಹಿತರೆ, 22-11-2020ರಂದು ನಡೆದ KSRP PC ಎಕ್ಸಾಮಲ್ಲಿ PSI ಮತ್ತು PCಗಾಗಿ 4G science and technology ಈ ಪುಸ್ತಕದಿಂದ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಅಂತೇಳಿ ಪೇಜ್ ನಂಬರ್ ಸಮೇತ ನಿಮಗೆ ಸಾಕ್ಷಿಯನ್ನು ಕೊಡ್ತಾ ಹೋಗ್ತೀನಿ. ನೀವೇ ನೋಡ್ತಾ ಹೋಗಿ. ಪ್ರಶ್ನೆ ಇದೆ, ಪೇಜ್ ನಂಬರ್ ಇದೆ, ಅದಕ್ಕೆ ಆನ್ಸರು ಸಹ ಇದೆ, ನೀವೇ ಗಮನಿಸ್ಬೋದು. ನೋಡಿ, ಮೊದಲಿಗೆ LCDಯನ್ನು ವಿಸ್ತರಿಸಿರಿ. LCDಯನ್ನು ವಿಸ್ತರಿಸಿರಿ. ಆನ್ಸರ್ ಏನು? ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ಅಂತೇಳಿ. 4G science PSI page number 8 ಕಾಣ್ತಾ ಇದೆಯಾ? ಇಲ್ಲಿ ನಾನು ಹಾಕಿದ್ದೀನಿ ನೋಡಿ. LCD ಎಂದರೆ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ, ನೇರವಾಗಿದೆ ನೋಡಿ. ನೆಕ್ಸ್ಟು, ಒಂದು ಹಾರ್ಸ್ ಪವರ್ ಎಷ್ಟು ವ್ಯಾಟ್ಗಳಿಗೆ ಸಮ? ಆನ್ಸರ್ 746 ವ್ಯಾಟ್ಗಳಿಗೆ ಸಮ. 4G science PSI page number 2. ಸ್ನೇಹಿತರೆ, ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಯಾವುದೇ ಎಕ್ಸಾಮ್ ನಡೆದ್ರೂ ಪೇಜ್ ನಂಬರ್ 1ರಿಂದ ಪೇಜ್ ನಂಬರ್ 2ರಿಂದ ಒಂದು ಪ್ರಶ್ನೆ ಬಂದೇ ಬಂದಿರುತ್ತೆ. ಅದು ನಿಮ್ಗೆ ಸಾಕಷ್ಟು ಬಾರಿ ನಿಮಗೆ ಅನುಭವಕ್ಕೆ ಬಂದಿದೆ ಅನಿಸುತ್ತೆ, ನೀವೇ ಗಮನಿಸ್ಕೊಳ್ಳಿ. 1 HP is equal to 746 watt. Next, Tarapur ಅಣು ಶಕ್ತಿ ಸ್ಥಾವರ ಯಾವ ರಾಜ್ಯದಲ್ಲಿದೆ? Answer Maharashtra. 4G science PSI page number 9 ಕಾಣ್ತಾ ಇದೆಯಾ? ತಾರಾಪುರ ಯಾವ ರಾಜ್ಯ? ಮಹಾರಾಷ್ಟ್ರ. ನೇರವಾಗಿದೆ, ಎಲ್ಲ ಪ್ರಶ್ನೆಗಳು ನೇರವಾಗಿದೆ ನೋಡಿ, ನೀವೇ ನೋಡ್ಕೊಳ್ಬೋದು. ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ ಎಲ್ಲಿದೆ? Answer Sriharikota. 4G science PSI page number 30 ಕಾಣ್ತಾ ಇದೆಯಾ? ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಶ್ರೀಹರಿಕೋಟ, ಆಂಧ್ರ ಪ್ರದೇಶ. ನೆಕ್ಸ್ಟು, ದಾಲ್ ಸರೋವರ ಎಲ್ಲಿದೆ? ಆನ್ಸರ್ ಜಮ್ಮು ಮತ್ತು ಕಾಶ್ಮೀರ. 4G science PSI page number 186. ಇಲ್ಲಿ ಕಾಣ್ತಾ ಇದೆಯಾ? ದಾಲ್ ಸರೋವರ ಲೇಕ್ ಎಲ್ಲಿದೆ? ಶ್ರೀನಗರ. ಕೆಲವೊಮ್ಮೆ ಆಪ್ಷನ್ನು ಇದು ಆಲ್ರೆಡಿ ಹಳೆ ಎಕ್ಸಾಮಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಇದು. ಕೆಲವೊಂದು ಎಕ್ಸಾಮಲ್ಲಿ ಶ್ರೀನಗರ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಶ್ರೀನಗರ ಅಂತ ಆಪ್ಷನ್ ಬರದೇ ಹೋದಾಗ ಜನರಲ್ ಕೊಟ್ಟರೆ ಜಮ್ಮು ಮತ್ತು ಕಾಶ್ಮೀರ ಆಗುತ್ತೆ. ಎರಡು ಎರಡು ಗೊತ್ತಿರಬೇಕು. ನೆಕ್ಸ್ಟು, ಈ ಕೆಳಗಿನವುಗಳು ಯಾವುದು ಸರಿ ಇಲ್ಲ? ಆನ್ಸರ್ ಆಪ್ಷನ್ ಸಿ, ಹಳದಿ ಕ್ರಾಂತಿ ಮೊಟ್ಟೆ. ಹಳದಿ ಕ್ರಾಂತಿ ಮೊಟ್ಟೆ ಇದು ಸರಿ ಇಲ್ಲ, ರಾಂಗ್ ಇದು. ಇಲ್ಲಿ ನೋಡಿ ಕಾಣ್ತಾ ಇದೆಯಾ? ಹಳದಿ ಕ್ರಾಂತಿ ಅಂದ್ರೇನು? ಎಣ್ಣೆ ಕಾಳುಗಳು. ಹಸಿರು ಕ್ರಾಂತಿ ಅಂದರೆ ಕೃಷಿ, ನೀಲಿ ಕ್ರಾಂತಿ ಅಂದರೆ ಮೀನು. ಈ ಥರ ಹಳದಿ ಕ್ರಾಂತಿ ಅಂದರೆ ಎಣ್ಣೆ ಕಾಳುಗಳು ಬರಬೇಕು. ಸರಿಯಾದ ಆನ್ಸರ್ ಇದು. ನೆಕ್ಸ್ಟು, ಈ ಕೆಳಗಿನ ಉಳಿದಿ ಅತಿ ಹಗುರವಾದ ಅನಿಲ ಯಾವುದು? ಆನ್ಸರ್ ಜಲಜನಕ, ಹೈಡ್ರೋಜನ್. 4G science PSI page number 139. ನೋಡಿ, ಡೈರೆಕ್ಟ್ ಆಗಿದೆ. ಹಗುರವಾದ ಅಲೋಹ ಅಥವಾ ಹಗುರವಾದ ಅನಿಲ ಯಾವುದು? ಜಲಜನಕ, ಹೈಡ್ರೋಜನ್. ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ಶೇಕಡವಾರು ಹೆಚ್ಚು ಇಂಗಾಲ ಹೊಂದಿದೆ? Answer anthracite. 4G science PSI page number 150 ಕಾಣ್ತಾ ಇದೆಯಾ? ಆಂಥ್ರಾಸೈಡ್ಗಳಲ್ಲಿ 90% ಕಾರ್ಬನ್ ಇರುವುದು, ಇದೆ ಹೈಯೆಸ್ಟು.
ನೆಕ್ಸ್ಟ್, ಸುಂದರ್ಬನ್ ಅರಣ್ಯವು ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆನ್ಸರ್ ಪಶ್ಚಿಮ ಬಂಗಾಳ. 4G science PSI page number 37. ಕಾಣ್ತಾ ಇದೆಯಾ? ಸುಂದರ್ಬನ್ ಪಶ್ಚಿಮ ಬಂಗಾಳ. ಯಾವುದು ಫೇಮಸ್ ಇದು? ಬಂಗಾಳದ ಹುಲಿಗಳಿಗೆ ಫೇಮಸ್ ಆಗಿದೆ ಇದು. ನೆಕ್ಸ್ಟು, ತೇಜಸ್ ಎಂಬುದು ಒಂದು ಡ್ಯಾಶ್. ತೇಜಸ್ ಎಂಬುದು ಒಂದು ಡ್ಯಾಶ್. ಆನ್ಸರ್ ಯುದ್ಧ ವಿಮಾನ. 4G science page number 182. ಕಾಣ್ತಾ ಇದೆಯಾ? ಭಾರತದ ಸೇನೆಗೆ ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ ತೇಜಸ್. ಬ್ರಾಕೆಟ್ ನೋಡಿ, ಲಘು ಯುದ್ಧ ವಿಮಾನ ನೇರವಾಗಿದೆ. ನೆಕ್ಸ್ಟು, ಶುಷ್ಕ ಮಂಜುಗಡ್ಡೆ ಎಂದರೆ ಘನ ಇಂಗಾಲದ ಡೈಆಕ್ಸೈಡ್. ಘನ ಇಂಗಾಲದ ಡೈಆಕ್ಸೈಡ್ ಕಾಣ್ತಾ ಇದೆಯಾ? ಒಣ ಮಂಜುಗಡ್ಡೆ ಅಥವಾ ಶುಷ್ಕ ಮಂಜುಗಡ್ಡೆ ಅಥವಾ ಡ್ರೈ ಐಸ್ ಎಂದರೆ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡ್. ನೆಕ್ಸ್ಟು, ಮಂಡಗದ್ದೆ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? Answer Shivamogga. 4G science PSI page number 56. ಕಾಣ್ತಾ ಇದೆಯಾ ನೋಡಿ, ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ, ನೇರವಾಗಿದೆ. ಈ ಕೆಳಗಿನಲ್ಲೂ ಯಾವುದು ರಾಷ್ಟ್ರೀಯ ಉದ್ಯಾನವನ? ಇವೆ ಈ ಮೇಲೆ ಎಲ್ಲವೂ ಆಗ ಆನ್ಸರ್ ಆಗುತ್ತೆ. ಕಾಣ್ತಿದೆಯಾ? ಒಂದು ಲೀಸ್ಟ್ ಹಾಕಿದೆ ನೋಡಿ. ಭಾರತ ಕೆಲವು ರಾಷ್ಟ್ರೀಯ ಉದ್ಯಾನವನಗಳು, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಅಸ್ಸಾಮು, ಈ ಥರ ಎಲ್ಲ ಇದೆ, ನೋಡ್ಕೊಳ್ಳಿ. ನಂದನ್ ಕಾನನ್ ರಾಷ್ಟ್ರೀಯ ಉದ್ಯಾನವನ ಒರಿಸ್ಸಾ. ಈ ಚಾರ್ಟ್ ಓದ್ಕೊಂಡಿದ್ರೆ ನಿಮ್ಗೆ ಆನ್ಸರ್ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸ್ನೇಹಿತರೆ, ಈ ಥರ PSI ಮತ್ತು PCಗಾಗಿ 4G science technology ಈ ಪುಸ್ತಕದಿಂದ ಜನವರಿ PSI 200 post, ಅದರಲ್ಲಿ ಸುಮಾರು 30 ಪ್ರಶ್ನೆಗಳು ಬಂದಿದ್ದು 32ಕ್ಕೆ. ಅದೇ ಜನವರಿ RSIಯಲ್ಲಿ 22ಕ್ಕೆ 21, 22ಕ್ಕೆ 21 ಪ್ರಶ್ನೆ ಬಂದಿದ್ದು. ಮಾರ್ಚ್ PSI 300 ಪೋಸ್ಟಲ್ಲಿ 19 ಪ್ರಶ್ನೆ ಬಂದಿದ್ದು. ಈ ಥರ ಪ್ರತಿ ಎಕ್ಸಾಮು ಈ ಪುಸ್ತಕ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಇವತ್ತು PC PSIಗೆ ಯಾರು ರೆಡಿ ಆಗ್ತಾವ್ರೋ ಅವರು ಎಲ್ಲರೂ ಈ ಪುಸ್ತಕವನ್ನು ಓದ್ತಾ ಇದ್ರಿ. ಯಾರ್ಯಾರು ಪುಸ್ತಕ ತೊಗೊಂಡಿದ್ರು ಎಲ್ಲರಿಗೂ ಧನ್ಯವಾದಗಳು. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರಶ್ನೆ ಬರುವುದು ಗ್ಯಾರಂಟಿ. ಮಿನಿಮಮ್ 15 ಪ್ರಶ್ನೆ ಬಂದೇ ಬಂದಿರ್ತವೆ, ಮ್ಯಾಕ್ಸಿಮಮ್ 30 ಗಂಟ್ಲು ಕ್ವಶನ್ ಬಂದಿದ್ದಾವೆ. ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪುಸ್ತಕವನ್ನು 2ರಿಂದ 3 ಬಾರಿ ನೀವು ನೀಟಾಗಿ ಓದ್ಕೊಂಡಿದ್ದೇ ಆದಲ್ಲಿ ಈ ಪುಸ್ತಕ ನಿಮಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ. ಧನ್ಯವಾದಗಳು. Ravi sir.